ಈಗ ಈ ಶರಾವತಿ ಪಂಪ್ ಸ್ಟೋರೇಜ್ ಹೇಗೆ ಅಂತ ಹೇಳಿ ನಾವೆಲ್ಲ ಸಾಕಷ್ಟು ಚರ್ಚೆ ಮಾಡ್ತಾ ಇದ್ದೀವಿ ನಡೆಸೋದು ಹೇಗೆ ಅಂತೇಳಿ ಅವರು ಪ್ರಯತ್ನಗಳು ಮಾಡ್ತಾ ಇದ್ದಾರೆ ಅಂದ್ರೆ ಕೆಪಿಸ ನಮ್ಮ ಈ ಸಂಬಂಧಪಟ್ಟ ಇಲಾಖೆ ಮತ್ತು ಸಚಿವರು ಶಾಸಕರು ಪೂರ್ವವಾಗಿ ಸಾಗರದಲ್ಲಿ ಹನ್ನೆರಡು ದಿನಗಳ ಕಾಲ ಏನು ನಾವು ಹೋರಾಟ ಜನ ಭಾಗಿಯಾಗಿದ್ದು ಇನ್ನು ಸಾಕಷ್ಟು ಜನ ಕಾರಣ ಭಾಗಿಯಾಗಲಿಕ್ಕೆ ಸಾಧ್ಯ ಸಾಕಷ್ಟು ಅನುಭವವನ್ನು ಪಡೆದೇನೆ ಈ ಹೋರಾಟಗಾರರನ್ನ ಹೋರಾಟವನ್ನು ಹತ್ತಿಕ್ಕಂತ ಅನೇಕ ಪ್ರಯತ್ನಗಳು ಬೆಳೆದವು ಈಗ ಕೆಲವ್ರು ಹೇಳಿದ್ರು ಇನ್ನು ಲಾಂಗ್ ಟೈಮ್ ಅಂತ ಹೋರಾಟಗಳು ಮಾಡ್ಲಿಕ್ಕೆ ಆಗೋದಿಲ್ಲ ಸಾಧ್ಯ ಇದೆ ಅಂತ ನಾನು ಕೂಡ ಹೇಳ್ತೀನಿ ಯಾಕಂತಂದ್ರೆ ದಂಡಾವತಿ ಅನ್ನೋ ಒಂದು ಯೋಜನೆಯನ್ನ ನೂರು ದಿನಗಳ ಕಾಲ ಇಲ್ಲಿ ಅವರು ಯಾವ ರೀತಿ ಪ್ರಥಮರಾಗಿದ್ದಾರೆ ಅಂತಂದ್ರೆ ಈ ಯೋಜನೆಯನ್ನ ಮಾಡದೇ ತೀರ್ತೇವೆ ಅನ್ನೋ ಪ್ರಯತ್ನಕ್ಕೆ ಬಂದಿದ್ದಾರೆ ಈ ಒಂದು ಫಿಲಮ್ ಶೂಟಿಂಗ್ ನಂತರದಲ್ಲಿ ಕ್ರಮ ಮಾಡಿ ಪ್ರಚಾರ ಮಾಡ್ತಾ ಆ ರೀತಿಯ ಪಿಕ್ಚರ್ ಅನ್ನ ಮಾಡಿ ಜನಜಾಗೃತಿಯನ್ನ ಮಾಡ್ತಾ ಇದ್ದಾರೆ ಈ ಹನ್ನೆರಡು ದಿನ ಹೋರಾಟದಲ್ಲಿ ಸಾಕಷ್ಟು ಜನರಿಗೆ ಅರಿವು ಬಂದಿತ್ತು ತುಂಬಾ ತಜ್ಞರು ಬಹಳ ವಿಚಾರ ಸಂಖ್ಯೆಯನ್ನು ಕೂಡ ಇಲ್ಲಿರ್ತಕ್ಕಂಥ ವಿಚಾರ ಕೂಡ ಬಹಳ ಪ್ರಭಾವ ಬೀರಿ ಅಲ್ಲಿ ಹನ್ನೆರಡು ದಿನಗಳ ಕಾಲ ಸಾಕಷ್ಟು ಜನ ನಾಯಕರು ಬಂದು ತಮ್ಮ ವಿಚಾರವನ್ನು ಹಂಚಿಕೊಂಡಿತ್ತು ಅದರಿಂದ ಗಲಭಿಲಿಗೊಂಡಿರ್ತಕ್ಕಂಥ ಇಲಾಖೆ ಹಾಗೆ ಸಿ ಎಲ್ ಅಧಿಕಾರಿಗಳು ಮತ್ತೆ ಹಿಂದಿನ ಇಲಾಖೆ ಸಚಿವರು ಹಾಗೆ ಸಂಬಂಧಪಟ್ಟಂತ ಶಾಸಕರು ಗಂಭೀಣಗೊಂಡಿದ್ದಾರೆ ಯಾಕೆಂತಂದ್ರೆ ಸಚಿವರ ಸೂಚನೆ ಮಾಧ್ಯಮ ಸಂವಾದವನ್ನು ಸಂವಾದ ಎಲ್ಲ ಕಡೆ ನಡೀತಾ ಇದೆ ಸಾಗರದಲ್ಲಿ ನಮ್ಮ ಮಾಧ್ಯಮ ಮಿತ್ರರು ತೀವ್ರ ತರಾಟೆ ತೆಗೆದುಕೊಂಡಿದ್ದಾರೆ ನನಗೆ ಬಂದ ಮಾಹಿತಿ ಅವರಿಗೆ ಮಾತಾಡಲಿಕ್ಕೆ ಗೊತ್ತಿಲ್ಲ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಹಾಕಿದ್ದಾರೆ ನಂತರದಲ್ಲಿ ಏನೋ ಒಂದಿಷ್ಟು ಬ್ಯಾಗ್ಗಳ ವಿವರೆಯನ್ನಾಗಿ ಪತ್ರಕರ್ತರಿಗೆ ಮತ ಕೊಟ್ಟಿದ್ದಾರೆ ಅಂತ ಮಾಹಿತಿ ಬಂದೆ ಖಾಲಿ ಬ್ಯಾಗ ಏನಾಗಿದ್ದೀನಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದು ಈ ಹೋರಾಟ ಯಾವುದೋ ಸಣ್ಣ ಪುಟ್ಟ ವ್ಯಕ್ತಿಗಳ ಸಣ್ಣ ಪ್ರಾಜೆಕ್ಟ್ ವಿರುದ್ಧ ಅಲ್ಲ ಗೊಬ್ಬರು ನಾನು ಬಹಳ ಖುಷಿ ಆಯ್ತು ವಿಚಾರಗಳನ್ನ ಕೇಳಿ ಹಿಂದಿನ ವಿಚಾರ ಸಂಕೀರ್ಣದಲ್ಲಿ ಅದನ್ನ ನಾವು ಈ ಲಿಂಕ್ ನ ತೆಗೆದು ಡೌನ್ಲೋಡ್ ಮಾಡಿ ಹಂಚ್ಬೇಕು ಸಾಕಷ್ಟು ಜನರಿಗೆ ಅರ್ಥ ಆಗ್ತದೆ ನಮ್ಮ ಹನ್ನೆರಡು ದಿವಸದ ಹೋರಾಟ ಸಾಕಷ್ಟು ಕೆಲವರು ಗೊತ್ತಿರಬಹುದು ಪತ್ರಿಕೆ ಓದಿರ್ಬೋದು ಕೆಲವರಿಗೆ ಗೊತ್ತಿದೆ ಗೊತ್ತಿದ್ದ ಪ್ರಸ್ತಾಪ ಮಾಡ್ತೀನಿ ನಮ್ಮ ಸಂಸದರು ಕೂಡ ಭಾಗಿಯಾಗಿದ್ದ ಹೋರಾಟ ರಾಘವೇಂದ್ರ ಗೊತ್ತಿರಲಿಲ್ಲ ಈ ಹೋರಾಟ ಆರಂಭ ಆದ್ರೆ ಗಮನಕ್ಕೆ ಬಂದಿದೆ ನಾನು ಕೇಂದ್ರದಲ್ಲಿ ನಿಲ್ಲಿಸಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಬಹುದು ಅದನ್ನು ತಿಳಿದುಕೊಂಡು ನಮ್ಮ ಪಕ್ಕದ ಕ್ಷೇತ್ರದ ಎಂ ಪಿ ಅವರ ಸಹಕಾರವನ್ನು ಪಡೆದು ನಾನು ಪ್ರಯತ್ನವನ್ನು ಮಾಡ್ತೇನೆ ನಿಮ್ಮ ಅನ್ನೋ ಮಾತನ್ನು ಹೇಳಿದ್ದೆ ಹಾಗೆ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಮಾಜಿ ಮಂತ್ರಿಗಳು ನಮ್ಮ ಜೊತೆಗೆ ಹೋರಾಟದಲ್ಲಿ ಭಾಗಿಯಾಗಿದ್ದರು ನಾನು ನಾವು ಅವರು ಕೂಡ ಈ ವಿಚಾರದಲ್ಲಿ ತಗಲಾಗಲಿಕ್ಕೆ ಪ್ರಯತ್ನ ಮಾಡ್ತೇನೆ ಯಾಕಂತಂದ್ರೆ ರಾಜ್ಯ ಮಟ್ಟದಲ್ಲಿ ಭಾರತೀಯ ಜನತಾ ಪಕ್ಷ ವಿರೋಧ ಪಕ್ಷದ ನಿಲುವು ಎನ್ನುವಂತೆ ಈ ಕ್ಷಣದ್ದು ಕೂಡ ಅವರ ನಿಲುವನ್ನ ಸ್ಪಷ್ಟಪಡಿಸಿಲ್ಲ ರಾಜ್ಯ ಬಿಜೆಪಿಯವರ ಉಪಾಧ್ಯಕ್ಷರಾಗಿರೋದ್ರಿಂದ ವಿಚಾರವನ್ನ ಅವರ ಅವರ ಮಾತನ್ನ ಅವರು ಸ್ಪಷ್ಟಪಡಿಸಬೇಕು ప్రయత్న మే ఈ సంఘటనలు బున్న ముందు తొత్తే పరిసరవాదం అన్న ప్రశ్న రైతు సంఘటన పరిసర నిలవే సా ನಮ್ಮವರ ಮತ್ತೆ ಸಣ್ಣ ಸಣ್ಣ ವಿಚಾರ ಅದು ಮಿಸ್ಕಮ್ಯುನಿಕೇಶನ್ ಇರಬಹುದು ನಾನು ಅನ್ಕೊಂಡಿದ್ದೆ ದೊಡ್ಡ ದೊಡ್ಡ ಒಳಗಳಿಗೆ ವಿರೋಧ ಮಾಡಿದ್ರೆ ಮತ್ತೆ ಸಣ್ಣ ಸಣ್ಣ ಹೊಟ್ಟುವುದಂತೂ ವಿರೋಧ ಇಲ್ಲ ಅಂತ ನಾನು ಭಾವನೆ ಈ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಹೋಗಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ ಅಂತ ನಾವು ಭಾವಿಸ್ಕೊಂಡು ಎಲ್ಲರೂ ಕರೆದಿದ್ವಿ ಸಾಕಷ್ಟು ನಮ್ಮ ಹಿರೇಮಠ ಸಾಹೇಬ್ರು ಕೂಡ ಸಾಗರದಿಂದ ಕರೆ ಬಂದಿದ್ರು ಅವ್ರ ಕಾರಣದಿಂದ ಪಾಪ ಅವರು ಬೇರೆ ಬೇರೆ ಕಾರ್ಯಕ್ರಮಗಳು ನಿಗದಿ ಆಗಿದ್ವು ಆದ್ರೆ ನಮಗೆ ಈಗ ಅವರು ನಮ್ಮ ತಾಲೂಕಿನಲ್ಲಿ ನಾವು ಶಾಸಕರು ಅವರ ಯಾವ ರೀತಿ ಕಾರ್ಯಪ್ರವೃತ್ತರಾಗಿ ಅವರ ಸಭೆ ಪಕ್ಷದ ಕಾರ್ಯಕರ್ತರು ಸಭೆ ನೀವೆಲ್ಲರೂ ಕೂಡ ಈ ಯೋಜನೆ ಬೇಕು ಅಂತ ಪ್ರತಿಯೊಬ್ಬರು ಹೇಳಬೇಕು ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ ಅವರ ಕಾರ್ಯಕರ್ತರಿಗೂ ಕೂಡ ಗೊತ್ತು ಇದು ಅವೈಜ್ಞಾನಿಕವಾದ ಯೋಜನೆ ಇದು ನಮ್ಗೆಲ್ಲರೂ ಕೂಡ ಮಾರ್ಗವಾದ ಯೋಜನೆ ಅಂತ ಗೊತ್ತು ಅವ್ರು ಯಾರು ಕೂಡ ಇವತ್ತಿಗೂ ಕೂಡ ಈ ಹೋರಾಡದ ಒಂದೇ ಒಂದು ಧ್ವನಿಯನ್ನು ಎತ್ತಿರಲಿಲ್ಲ ಅನಿವಾರ್ಯ ಪರಿಸ್ಥಿತಿ ಪಕ್ಷದಲ್ಲಿ ಕೆಲವೊಂದು ಇರ್ತಾರೆ

ಮತ್ತೆ ಯಾವ ರೀತಿಯ ಪರಿಸರ ನಾಶಾನೇ ಆಗುದಿಲ್ಲ ಅಂತ ಕೆಪಿಸಿ ಅಧಿಕಾರಿಗಳು ಸ್ಪಷ್ಟಪಡಿಸುತ್ತಾರೆ ಹಾಗಾಗಿ ಇದು ಮುಂದುವರೆದು ಯಾವ ರೀತಿಯ ದಾಳಿಗಳು ಕೂಡ ಆಗಬಹುದು ಹೋರಾಟಗಾರ ಮೇಲೆ ಅಂದ್ರೆ ದೈಹಿಕವಾಗಿ ಅಂತ ಅಲ್ಲ ರೀತಿಯಲ್ಲಿ ನಮ್ಮ ಮಾನಹಾನಿಯ ಏನು ಮಾನಹಾನಿ ಮಾಡತಕ್ಕಂಥ ದಾಳಿಗಳು ಕೂಡ ಎಲ್ಲರ ಮೇಲೆ ನಡೀಬಹುದು ಯಾರ ಮೇಲೆ ಕೂಡ ಅವರ ನಾವು ಅವ್ರ ಜೊತೆ ನಿಂತೇವೆ ಮೊದಲ ಸಂದೇಶವನ್ನು ಇಲ್ಲಿ ಕೊಡಬೇಕು ನೀವು ಇಲ್ಲ ಅಂತಂದ್ರೆ ಒಬ್ಬೊಬ್ಬರಾಗಿ ಹೋರಾಟದಿಂದ ಹಿಂದೆ ಸರಿಯೋ ಸಾಧ್ಯತೆ ಇದೆ ಮಾರ್ಗದರ್ಶನದಲ್ಲಿ ನಾವೊಂದು ಗಟ್ಟಿಯಾಗಿ ನಿಂತೇವೆ ನಮ್ಮ ಈ ಹೋರಾಟದಲ್ಲಿ ಮಾಡಬೇಕು ಯಾಕೆಂದ್ರೆ ಹೋರಾಟ ಈ ಹನ್ನೆರಡು ದಿನದಲ್ಲಿ ನಮಗೆ ಅನೇಕ ಪಾಠಗಳನ್ನು ಹೇಳ್ಕೊಟ್ಟಿದ್ದೆ ಸಾಕಷ್ಟು ಜನ ಬಂದಿದ್ದೀರಿ ತುಂಬಾ ದೂರದಿಂದ ಬಂದು ನಾವು ನಿರೀಕ್ಷೆ ಮಾಡಿದ್ದಿಲ್ಲ ಆದ್ರೆ ಸಾಗರದಲ್ಲಿ ಪಾದಯಾತ್ರೆ ಮಾಡ್ತೀರೋ ಶರಾವತಿಯಿಂದ ಮಾಡ್ತಿರೋ ಬೆಂಗಳೂರಿಂದ ಮಾಡ್ತಿರೋ ನಾವು ಶಿವಮೊಗ್ಗ ಜಿಲ್ಲೆಯಿಂದ ನಾವು ಎಲ್ಲ ಸಹಕಾರವನ್ನ ಇಲ್ಲೇ ಇದ್ದಾರೆ ಅವ್ರಿಬ್ರು ಒಬ್ರು ಇಟ್ಟಿದ್ದಾರೆ ಭಾವನೆ ಇದೆ ನಾನು ಅವ್ರ ಪರವಾಗಿ ನಾವೆಲ್ಲ ಸಹಕಾರವನ್ನು ಕೊಟ್ಟು ಈ ಹೋರಾಟ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ವಿಭಾಗದಲ್ಲೂ ಕೊಟ್ಟುಕೊಂಡು ಎಲ್ಲಾ ಸಂಘಟನೆಗಳನ್ನು ಕೂಡ ಹೋರಾಟ ಮಾಡಿದ್ರೆ ಇದೇ ದೊಡ್ಡ ವಿಚಾರ ಅಲ್ಲ ಇದು ಬ್ರಿಟಿಷರ ಜೊತೆ ಮಾಡಿದಕ್ಕಿಂತಲೂ ಕಷ್ಟದ ಹೋರಾಟ ಹಾಗಾಗಿ ಎಲ್ಲರೂ ಸೇರಿಕೊಂಡ್ರೆ ಖಂಡಿತ ದೇಶ ಸಂಸ್ಥೆಗಳನ್ನು ಮಾಡಿದ್ರೆ ನಮ್ಮ ಮಾತನಾಡುತ್ತೆ